ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ಜೀವನದಲ್ಲಿ ಬಹಳ ಪಾಠ ಕಲಿತುಕೊಂಡಿರುವೆ. ಈಗ ನೀನು ಹೊಸ ಜೀವನವನ್ನ ಆರಂಭಿಸಿರುವೆ ಕಂದ. ನಿನ್ನ ಜೊತೆ ನಾನಿರುವೆ. ಕೆಲವು ಜನರ ಮೇಲೆ ವಿಶ್ವಾಸವಿಡುವುದನ್ನ ಬಿಡಬೇಕು ಮಗು. ನಾನು ನಿನಗಾಗಿ ಬಹಳ ಯೋಜನೆಗಳನ್ನ ಮಾಡಿರುವೆ. ನಿನಗೆ ಭವಿಷ್ಯದಲ್ಲಿ ಬಹಳ ದೊಡ್ಡ ಯಶಸ್ಸನ್ನ ಆ ಯೋಜನೆಗಳು ತಂದುಕೊಡುತ್ತವೆ. ನನ್ನ ಮೇಲೆ ವಿಶ್ವಾಸವಿಟ್ಟಿರುವೆ. ಅದಕ್ಕಾಗಿಯೇ ಜೀವನದಲ್ಲಿ ನೀನು ದಿನೇ ದಿನೇ ಒಂದೊಂದೇ ಹೆಜ್ಜೆ ಮುಂದೆ ಸಾಗುತ್ತಿರುವೆ, ಒಳ್ಳೆಯದರ ಕಡೆಗೆ, ಸಫಲತೆಯ ಕಡೆಗೆ ಕಂದ. ನೀನು ಬಯಸಿದಂತೆ ನಿನ್ನ ಜೀವನ ಹಣಕಾಸಿನ ವಿಚಾರದಲ್ಲಿ ಅನುಕೂಲತೆ ಪಡೆದುಕೊಳ್ಳುತ್ತದೆ. ನಿನಗೆ ಜೀವನದ ಅನುಭವವಾಗಿದೆ ಕಂದ. ನಿನಗೆ ಜ್ಞಾನ ಸಿಗುತ್ತಿದೆ. ನಿನ್ನ ಎದುರಿಗೆ ಕೆಲವು ಸಹಾಯದ ಹಸ್ತಗಳು ಬರುತ್ತವೆ. ನಿನ್ನ ಜೀವನ ಸಂಘರ್ಷದಿಂದ ಕೂಡಿದೆ. ಆದರೂ ನನ್ನ ಮೇಲೆ ಭರವಸೆ ಇಟ್ಟು ನಿನ್ನಲ್ಲಿ ಆತ್ಮವಿಶ್ವಾಸವನ್ನ ಹೊಂದಿ ಸಂಘರ್ಷದೊಂದಿಗೆ ಧೈರ್ಯದಿಂದ ಮುಂದೆ ಸಾಗುತ್ತಿರುವೆ. ಇದೇ ನಿನ್ನ ಸಫಲತೆಗೆ ದಾರಿಯಾಗಲಿದೆ. ನಿನ್ನಲ್ಲಿ ಇಂತಹ ವಿಶೇಷ ಗುಣಗಳಿವೆ ಕಂದ. ಅದಕ್ಕಾಗಿ ನೀನು ನನ್ನ ಆಯ್ಕೆಯಾಗಿರುವೆ. ನಿನ್ನನ್ನು ನಾನು ಮಾರ್ಗದರ್ಶನ ಮಾಡುತ್ತಿದ್ದೇನೆ, ಹಾಗೆ ರಕ್ಷಣೆ ಕೂಡ ಮಾಡುತ್ತಿದ್ದೇನೆ ಕಂದ. ನಿನ್ನಲ್ಲಿರುವ ಶಕ್ತಿಗಳನ್ನ ಗುರುತಿಸು. ನನ್ನ ಶಕ್ತಿಗಳ ಮೇಲೆ ನಂಬಿಕೆ ಇಡು. ಏನಾಗುತ್ತಿದೆಯೋ ನಿನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತಿದೆ ಎನ್ನುವ ಭರವಸೆಯಿಂದ ಮುಂದೆ ಸಾಗು. ಸಕಾರಾತ್ಮಕವಾಗಲಿದೆ ನಿನ್ನ ಬದುಕು. ಎಲ್ಲವೂ ನಿನ್ನ ಜೀವನದಲ್ಲಿ ಸಕಾರಾತ್ಮಕವಾಗಲಿದೆ ಕಂದ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇರುತ್ತದೆ. ನಿನ್ನ ಬದುಕು ಸಾರ್ಥಕವಾಗಲು ಹೊರಟಿದೆ ಕಂದ. ನೀನು ಮಾಡಿದ ಪ್ರಯಾಸಕ್ಕೆ ತಕ್ಕ ಫಲ ಸಿಗುವ ಸಮಯವೇ ಇದಾಗಿದೆ. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ದ್ವಿಗುಣವಾಗಿ ನಿನಗೆ ಫಲ ಸಿಗುತ್ತದೆ. ನನ್ನ ಕೈಯಲ್ಲಿ ನಿನ್ನ ಭವಿಷ್ಯ, ನಿನ್ನ ಜೀವನ. ಸ್ವಯಂ ನಿನ್ನನ್ನೇ ಶರಣಾಗಿಸಿದ್ದೀಯಾ ಅಂದ ಮೇಲೆ ನಿನಗೆ ಮಾರ್ಗದರ್ಶನದ ಜೊತೆಗೆ ಸಫಲತೆಯ ದಾರಿಯನ್ನು ತೋರಿಸುತ್ತೇನೆ. ಆ ದಾರಿಯಲ್ಲಿ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತೇನೆ. ಆ ದಾರಿಯಲ್ಲಿ ಬರುವ ಎಲ್ಲ ಅಡ್ಡಿ ಆತಂಕಗಳನ್ನು ನಾನು ದೂರ ಮಾಡುತ್ತೇನೆ. ಶತ್ರು ಬಾಧೆಯನ್ನ ನಿನ್ನಿಂದ ದೂರ ಮಾಡುತ್ತೇನೆ ಕಂದ. ಇದೆಲ್ಲ ಇಲ್ಲಿಯವರೆಗೂ ನೀನು ಗಳಿಸಿದ ನಿನ್ನ ಶ್ರೇಷ್ಠ ಕರ್ಮಗಳ ಫಲವೇ ಆಗಿದೆ ಕಂದ. ನಿನಗೆ ಅದರ ಫಲ ಈಗ ಪ್ರಾಪ್ತವಾಗುತ್ತಿದೆ. ಬಾಬಾ ಹೇಳುತ್ತಿದ್ದಾರೆ, ನೀನು ನಿನ್ನ ಸುತ್ತ ಮುತ್ತ ಕೆಲವು ವಿಚಾರಗಳ ಬಗ್ಗೆ ಗಮನಿಸಿರುವೆಯ ಕಂದ. ಅವು ವಾಸ್ತವವಾಗಿ ನಿನಗೆ ಅವು ಸಿಗುತ್ತಿಲ್ಲ. ಆದರೆ ನೀನು ನಿನ್ನಲ್ಲಿರುವ ಸೆಳೆವಿನ ಮೂಲಕ ನಿನ್ನೆಡೆಗೆ ಅವುಗಳನ್ನು ಆಕರ್ಷಣೆ ಮಾಡುತ್ತಿರುವೆ. ಒಂದು ಒಳ್ಳೆಯ ಜೀವನದ ಜೊತೆಗೆ ಒಬ್ಬ ಆಕಸ್ಮಿಕ ವ್ಯಕ್ತಿಯಿಂದ ನಿನಗೆ ಸಹಾಯ ಸಿಗುತ್ತದೆ ಕಂದ. ಆ ವ್ಯಕ್ತಿ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಗೆ ಕಾರಣವಾಗುತ್ತಾರೆ. ಅದರಿಂದ ನಿನ್ನ ಜೀವನ ವಿಚಾರಗಳು ಬದಲಾಗುತ್ತವೆ ಕಂದ. ಶುದ್ಧವಾದ ವಾತಾವರಣ ಹಾಗೂ ಸಕಾರಾತ್ಮಕ ವಿಚಾರಗಳ ಮಧ್ಯ ನಿನ್ನ ಜೀವನ ಸಾಗುತ್ತದೆ. ನಿನ್ನ ಸುತ್ತ ಇರುವ ಪುಟ್ಟ ಪ್ರಪಂಚವನ್ನ ಸಕಾರಾತ್ಮಕಗೊಳಿಸಿಕೊಳ್ಳುತ್ತಿರುವೆ. ನೀನು ಯಾವ ಕ್ಷೇತ್ರದಲ್ಲೇ ಕಾಲಿಟ್ಟರೂ ಆ ಕ್ಷೇತ್ರದಲ್ಲಿ ನಿನಗೆ ಸಫಲತೆ ಸಿಗುತ್ತದೆ. ನಿನ್ನ ಮಾರ್ಗವನ್ನ ಯಾರೂ ತಡೆಯಲಾಗುವುದಿಲ್ಲ, ಏಕೆಂದರೆ ಸ್ವಯಂ ನಾನೇ ನಿನ್ನ ಜೊತೆ ಸಾಗುತ್ತಿರುವೆ. ಮಗು, ನೀನು ಪದೇ ಪದೇ ನಿನ್ನ ದುಃಖ, ಪರಿಶ್ರಮ, ನಿನ್ನ ಪರೀಕ್ಷೆಗಳ ಮೇಲೆ ಆಕ್ರಮಣ ಮಾಡುತ್ತಿರುವೆ ಕಂದ. ನಿನ್ನ ಇಂತಹ ಆತ್ಮವಿಶ್ವಾಸದ ಧೈರ್ಯದ ಹೋರಾಟದಿಂದ ನಿನ್ನ ಜೀವನ ಬಹುಬೇಗನೆ ಬದಲಾಗುತ್ತದೆ ಕಂದ.
ನಿನ್ನ ಕನಸುಗಳ ಮೂಲಕ ನಿನ್ನ ಜೀವನ ಸಾರ್ಥಕತೆ ಪಡೆದುಕೊಳ್ಳುತ್ತದೆ. ನಾನೇ ನಿನ್ನ ಜೀವನದಲ್ಲಿರುವ, ನಿನ್ನ ಮನದಲ್ಲಿರುವ ಅಂಧಕಾರ ದೂರ ಮಾಡುವ ದೇವದೂತನಾಗಿರುವೆ. ಮಗು, ದುಃಖ, ಕಷ್ಟ, ಸಮಸ್ಯೆಗಳನ್ನ ನೀನು ಧೈರ್ಯದಿಂದ ಸೋಲಿಸುತ್ತಿರುವೆ. ಹಾಗೆ ನಿನ್ನಡೆಗೆ ಸುಖ, ಶಾಂತಿ, ನೆಮ್ಮದಿಯನ್ನ ಆಕರ್ಷಣೆ ಮಾಡಿಕೊಂಡು ಜೀವನದಲ್ಲಿ ಹೊಸದೊಂದು ಗೆಲುವನ್ನ ಪಡೆದುಕೊಳ್ಳುತ್ತಿರುವೆ. ಮಗು, ಅನಂತ ಕಾಲದವರೆಗೂ ನಿನ್ನ ಮೇಲೆ ನನ್ನ ಕೃಪೆ, ಮಾರ್ಗದರ್ಶನ, ರಕ್ಷಣೆ ಸದಾ ಇರುತ್ತದೆ ಕಂದ. ಸ್ವಾಭಾವಿಕವಾಗಿ ನಿನ್ನ ಮೇಲೆ ನೀನು ವಿಜಯ ಪ್ರಾಪ್ತಿ ಮಾಡಿಕೊಂಡಿರುವೆ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಮನಸ್ಸಿನಲ್ಲಿ ಮೂಡಿರುವ ವಿಚಾರವನ್ನ ಜಾಗೃತ ಮಾಡು. ಒಂದು ಒಳ್ಳೆಯ ಘಟನೆಯ ವಿಚಾರ ನಿನ್ನ ಜೀವನದಲ್ಲಿ ಬಹುಬೇಗನೆ ನಡೆಯುತ್ತದೆ. ಅದು ಕೂಡ ಇಂದೇ ನಡೆಯುತ್ತದೆ. ಮಗು, ಕೆಳಗೆ ಚೆಲ್ಲಾಪಿಲ್ಲಿಯಾದ ಕೆಲವು ವಸ್ತುಗಳನ್ನ ಆರಿಸಿ ನೀನು ಒಟ್ಟು ಮಾಡುತ್ತೀಯ. ಹಾಗೆಯೇ ನಿನ್ನ ಮನಸ್ಸಿನಲ್ಲೂ ಕೂಡ ಕೆಲವು ವಿಚಾರಗಳು ಚೆಲ್ಲಾಪಿಲ್ಲಿಯಾಗಿವೆ. ನೀನು ಕೂಡ ಹಾಗೆಯೇ ಪ್ರತೀಕ್ಷೆ ಮಾಡುತ್ತಿರುವೆ, ಯಾರಾದರೂ ನಿನಗೆ ದಾರಿ ತೋರಿಸಲಿ, ದಿವ್ಯ ಶಕ್ತಿಗಳು ನನಗೆ ಸಹಾಯ ಮಾಡಲಿ ಎಂದು. ಮಗು, ಸ್ವಯಂ ನಾನೇ ಅದಕ್ಕಾಗಿ ಬಂದಿದ್ದೇನೆ ಕಂದ. ನೀನು ಬಯಸುತ್ತಿರುವ ಬೇಡಿಕೆಯನ್ನ ನಾನು ವಾಸ್ತವವಾಗಿ ನಿನ್ನ ಮೂಲಕವೇ ಮಾರ್ಗದರ್ಶನ ಮಾಡಿ ನಿನ್ನ ಮೂಲಕವೇ ನಿನ್ನ ಸಮಸ್ಯೆಗಳಿಗೆ ಪರಿಹಾರದ ಸಮಾಧಾನ ಕಂಡುಕೊಳ್ಳುವಂತೆ ನಿನಗೆ ಪ್ರೇರಣೆ ನೀಡುತ್ತೇನೆ. ನಿನ್ನ ಮನಸ್ಸಿನಲ್ಲಿರುವ ಕೆಲವು ವಿಚಾರಗಳನ್ನ ಒಟ್ಟುಗೂಡಿಸಿ ನಿನಗೆ ನೀನೇ ದಾರಿ ತೋರಿಸು. ನಿನ್ನ ಮನಸ್ಸಿನಲ್ಲಿರುವ ವಿಚಾರಗಳಿಗೆ ಮಾರ್ಗದರ್ಶನ ನೀನೇ ಮಾಡು ಕಂದ. ನಿನಗೆ ನೀನೇ ಗುರುವಾಗುವಂತಹ ವಿಶೇಷ ಗುಣಗಳು ನಿನ್ನಲ್ಲೇ ಇವೆ ಕಂದ. ಏಕೆಂದರೆ ನಿನ್ನ ಜೀವನ ಬೇರೆಯವರಿಗೆ ಪ್ರೇರಣೆಯಾಗಿದೆ ಮಗು. ಹಾಗಾಗಿಯೇ ನಿನ್ನ ಮೇಲೆ ಎಂದಿಗೂ ನೀನು ಭರವಸೆ ಕಳೆದುಕೊಳ್ಳಬೇಡ. ನನ್ನ ಮೇಲೆ ವಿಶ್ವಾಸವಿಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮನಸ್ಸಿನಲ್ಲಿ ಕೆಲವು ವಿಚಾರಗಳಿಗಾಗಿ ಪಶ್ಚಾತ್ತಾಪವಿದೆ. ಆ ವಿಚಾರಗಳನ್ನ ನನ್ನ ಪಾದಗಳಲ್ಲಿಟ್ಟು ಶರಣಾಗಿದ್ದೀಯ, ಕ್ಷಮಿಸು ಎಂದು ಯಾಚಿಸುತ್ತಿರುವೆ. ನಿನ್ನನ್ನೇ ನೀನು ನನಗೆ ಒಪ್ಪಿಸಿ ಶರಣಾಗಿರುವೆ ಕಂದ. ನಿನ್ನ ಈ ಪಶ್ಚಾತ್ತಾಪದ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿ ನಿನ್ನನ್ನ ಕ್ಷಮಿಸಿರುವೆ ಮಗು. ಹಾಗಾಗಿಯೇ ನಾನು ನಿನ್ನನ್ನ, ನಿನ್ನ ಜೀವನವನ್ನ ಆವರಿಸಿದ್ದೇನೆ ಮಗು. ಎಲ್ಲ ಸಮಯದಲ್ಲೂ ಜೀವನ ಒಂದೇ ರೀತಿ ಇರುವುದಿಲ್ಲ ಕಂದ. ನಿನ್ನಿಂದ ಕೆಲವು ತಪ್ಪುಗಳಾಗುತ್ತವೆ. ಹಾಗೆ ಕಾಗಿ ನೀನು ಪಶ್ಚಾತ್ತಾಪ ಪಟ್ಟಿರುವೆ. ಹಾಗೆ ನೀನು ನಿನ್ನ ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿರುವೆ. ಅದಕ್ಕೆ ತಕ್ಕ ಹಾಗೆ ನಿನಗೆ ಫಲವೂ ಸಿಕ್ಕಿದೆ. ಹಾಗೆ ಇಂದು ಕೂಡ, ಹಾಗೆ ಇನ್ನು ಮುಂದೆ ಕೂಡ ಕೆಲವು ಫಲಗಳು ನಿನಗೆ ಪ್ರಾಪ್ತಿಯಾಗುತ್ತವೆ. ಏಕೆಂದರೆ ನಿನ್ನಲ್ಲಿ ಈಗ ಅದ್ಭುತವಾದ ವಿಶೇಷವಾದ ಬದಲಾವಣೆಗಳಾಗಿವೆ ಕಂದ. ನನ್ನ ಅದ್ಭುತವಾದ ಪ್ರೇಮ, ದಯೆ ಅರಿತುಕೋ ಕಂದ. ನಿನ್ನ ಜೀವನದಲ್ಲಿ ಬಹಳವಾದ ಬೆಳಕನ್ನ ನಾನು ಮೂಡಿಸುತ್ತೇನೆ. ನಿನ್ನನ್ನ, ನಿನ್ನ ಬದುಕನ್ನ ಅಂಧಕಾರದಿಂದ ಹೊರಗೆ ತರುತ್ತೇನೆ. ಯಾವ ಖುಷಿಗಾಗಿ ನೀನು ಇಷ್ಟು ವರ್ಷಗಳ ಕಾಲ ಪ್ರತೀಕ್ಷೆ ಮಾಡುತ್ತಿರುವೆಯೋ ಆ ಖುಷಿ ನಿನ್ನನ್ನು ಸೇರುವ ಸಮಯವೇ ಇದಾಗಿದೆ. ನಿನ್ನ ಜೀವನದಲ್ಲಿ ಕೆಲವು ಖುಷಿಗಳನ್ನ ದ್ವಿಗುಣಗೊಳಿಸಿರುವೆ ಮಗು. ನೀನೇ ಬೆರಗಾಗುವಂತಹ ಗುಣಗಳು ನಿನ್ನಲ್ಲಿವೆ ಕಂದ. ಅಂತಹ ಅವಕಾಶ ಮತ್ತು ವಿಚಾರಗಳನ್ನು ನಿನ್ನಡೆಗೆ ನೀನು ಆಕರ್ಷಣೆ ಮಾಡುತ್ತಿರುವೆ. ಖುಷಿಯು ನಿನ್ನ ಮನೆಯ ಬಾಗಿಲಿನ ಬಳಿಯೇ ಇದೆ ಕಂದ. ಆದರೂ ಕೆಲವು ಬಳಿಯೇ ಇದೆ ಕಂದ. ಆದರೂ ನೀನು ಕೆಲವು ಅನಗತ್ಯ ವಿಚಾರಗಳಲ್ಲಿ ಮುಳುಗಿದ್ದೀಯಾ, ಸಿಕ್ಕಿ ಹಾಕಿಕೊಂಡಿದ್ ಅನಗತ್ಯ ಅನಗತ್ಯ ವಿಚಾರಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುವೆ. ಹಾಗಾಗಿ ಈ ಸಂಕೇತಗಳನ್ನು ನೀನು ಗುರುತಿಸುತ್ತಿಲ್ಲ ಮಗು. ಇನ್ಯಾವುದೇ ಚಿಂತೆಗಳನ್ನು ನೀನು ಮಾಡದೆ ನಿನ್ನ ಇನ್ಯಾವುದೇ ಚಿಂತೆಗಳನ್ನು ನೀನು ಮಾಡದೆ ನನ್ನ ಚಿಂತನೆ ಮಾಡಿ ನನ್ನ ಚಿಂತನೆ ಮಾಡುತ್ತಾ ಪ್ರಾಮಾಣಿಕವಾಗಿ ಶ್ರಮ ಪಡು. ಖಂಡಿತವಾಗಿಯೂ ನಿನ್ನ ಶ್ರಮಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ನಾನೇ ಕೊಡುತ್ತೇನೆ. ನಿನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೂ ಒಂದು ಸಮಾಧಾನದ ದಾರಿ ತೋರಿಸಲೆಂದೇ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ ಕಂದ. ವಿನಾಕಾರಣ ಗಾಬರಿಯಾಗಬೇಡ, ಹೆದರಬೇಡ. ಧೈರ್ಯದಿಂದ ಆತ್ಮವಿಶ್ವಾಸದಿಂದ ಗೆಲುವನ್ನು ಪಡೆಯಲು ಮುಂದೆ ಸಾಗುವ ಸಮಯವೇ ಇದಾಗಿದೆ. ಹಾಗೆ ನಿನ್ನಲ್ಲಿರುವ ವಿಶೇಷತೆಗಳನ್ನು ಅರ್ಥ ಮಾಡಿಕೊಳ್ಳಲು ಇದೇ ಒಳ್ಳೆಯ ಸಮಯವಾಗಿದೆ ಕಂದ. ನೀನು ಬಯಸಿದ ಜೀವನವನ್ನ ನಿನ್ನ ಶ್ರೇಷ್ಠವಾದ ಕರ್ಮಗಳಿಂದ ನೀನು ಸರಳವಾಗಿ ಪಡೆದುಕೊಳ್ಳುತ್ತಿರುವೆ. ನೀನು ಯಾವ ದಾರಿಯಲ್ಲಿ ಸಾಗಲು ಬಯಸುತ್ತಿರುವೆಯೋ ಆ ದಾರಿಯನ್ನ ನಾನು ನಿನಗಾಗಿ ತೆರೆದಿರುವೆ ಕಂದ. ಬರುವ ಮುಂದಿನ ಸಪ್ತಾಹ ನಿನ್ನ ಜೀವನದ ಒಂದು ಮಹತ್ವಪೂರ್ಣ ದಿನಗಳಾಗಲಿವೆ ಕಂದ. ನಿನ್ನ ಪರೀಕ್ಷೆಗಳ ಅಂತ್ಯವಾಗುವ ಸಮಯವಾಗಿದೆ. ಯಾವ ಇಚ್ಛೆ ಈಡೇರಬೇಕೆಂದು ನೀನು ಬಯಸುತ್ತಿರುವೆಯೋ ಆ ಇಚ್ಛೆ ಈಡೇರಲು ಸಿದ್ಧವಾಗಿದೆ. ಯಾವುದೇ ತಪ್ಪು ಮಾಡಬೇಡ, ತಪ್ಪಾದ ದಾರಿಯಲ್ಲಿ ನಡೆಯಬೇಡ. ಮನಸ್ಥಿತಿ ಪರಿಸ್ಥಿತಿಗಳು ಎಷ್ಟೇ ನಿನ್ನ ವಿರುದ್ಧವಾಗಿದ್ದರೂ ತಪ್ಪಾದ ನಿರ್ಣಯ ತೆಗೆದುಕೊಳ್ಳಬೇಡ. ಎಂದಿಗೂ ನೆನಪಿಡು, ನೀನು ಭಾಗ್ಯಶಾಲಿಯಾಗಿರುವೆ. ನಿನ್ನ ಸಂಬಂಧ ನೇರವಾಗಿ ನನ್ನ ಜೊತೆ ಸದಾ ಇರುತ್ತದೆ. ಹಾಗಾಗಿ ಹೆದರಬೇಡ. ನಿನ್ನೊಳಗೆ ಇರುವ ಒಂದು ದಿವ್ಯ ಅಗ್ನಿ ನಿನ್ನ ಜೀವನದಲ್ಲಿ ಆತ್ಮವಿಶ್ವಾಸ ಧೈರ್ಯದಿಂದ ಮುಂದೆ ಸಾಗಲು ಸಹಾಯ ಮಾಡುತ್ತಿದೆ. ಅದನ್ನ ಆರಲು ಎಂದಿಗೂ ಬಿಡಬೇಡ. ನೀನು ಯೋಚನೆ ಮಾಡಿ ಯೋಜನೆ ಮಾಡು. ಆ ಯೋಜನೆಗಳ ಮೇಲೆ ನನ್ನ ಸ್ಮರಣೆ ಮಾಡುತ್ತಾ ಕೆಲಸ ಮಾಡು. ಸಫಲತೆ ಶೀಘ್ರವಾಗಿಯೇ ಸಿಗುತ್ತದೆ. ನಾನೇ ಸ್ವಯಂ ನಿನ್ನನ್ನ ಆಯ್ಕೆ ಮಾಡಿಕೊಂಡು ಈ ಸಂದೇಶ ನೀಡುತ್ತಿರುವೆ ಕಂದ. ನಿನ್ನ ಸಂಪೂರ್ಣ ಭಾರವನ್ನ ನಾನು ಭರಿಸಿದ್ದೇನೆ. ನಿನ್ನ ಮಾರ್ಗದರ್ಶನವನ್ನ, ನಿನ್ನ ರಕ್ಷಣೆಯನ್ನ ಸ್ವಯಂ ನಾನೇ ಮಾಡುತ್ತಿದ್ದೇನೆ. ಯಾವುದಕ್ಕಾಗಿಯೂ ಹೆದರಬೇಡ, ಯಾವುದಕ್ಕಾಗಿಯೂ ಚಿಂತಿಸಬೇಡ. ಪ್ರಾಮಾಣಿಕವಾಗಿ ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನು ಬಹಳ ದಿನದಿಂದ ಬಯಸುತ್ತಿರುವ ಕೆಲವು ವ್ಯಕ್ತಿಗಳು ನಿನ್ನ ನೆನಪು ಮಾಡಿಕೊಳ್ಳುತ್ತಿದ್ದಾರೆ. ನನ್ನವರಿಗೂ ಅವರ ಪ್ರಾರ್ಥನೆ ಬಂದು ತಲುಪುತ್ತಿದೆ ಕಂದ. ಅವರು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುವುದಕ್ಕಾಗಿ ನನ್ನಲ್ಲಿ ಪ್ರಾರ್ಥನೆಯನ್ನ ಇಟ್ಟಿದ್ದಾರೆ. ಹಾಗಾಗಿ ನಾನು ನಿನ್ನ ಕೆಲವು ಸಂಬಂಧಗಳನ್ನ ಸರಿಪಡಿಸುತ್ತೇನೆ. ಹಾಗೆ ಕೆಲವು ಸಂಬಂಧಗಳನ್ನ ನಿನ್ನಿಂದ ದೂರ ಮಾಡುತ್ತೇನೆ. ಹಾಗೆ ಕೆಲವು ನಿನ್ನ ಸಂಬಂಧಗಳು ಸುಧಾರಿಸುತ್ತವೆ ಕಂದ. ಬೇಜವಾಬ್ದಾರಿಯಿಂದ ವರ್ತಿಸುತ್ತಿದ್ದವರು ಕೂಡ ಸಂಬಂಧಗಳಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನ ಹೊಂದಿ ಜವಾಬ್ದಾರಿಯನ್ನ ಪಡೆದುಕೊಳ್ಳುತ್ತಾರೆ. ನಿನಗಾಗಿ ಯಾರೋ ಕಾಯುತ್ತಿದ್ದಾರೆ, ಕನವರಿಸುತ್ತಿದ್ದಾರೆ ಕಂದ. ಹಾಗೆ ನಿನ್ನಲ್ಲೂ ಕೂಡ ಅವರಿಗಾಗಿ ಅದೇ ಕನವರಿಕೆ, ಕಾತುರತೆ ಇದೆ. ನಿನ್ನ ಪ್ರಾರ್ಥನೆಯನ್ನ, ನಿನ್ನನ್ನ ಬಯಸುತ್ತಿರುವವರ ಪ್ರಾರ್ಥನೆಯನ್ನ ನಾನು ಸ್ವೀಕಾರ ಮಾಡಿದ್ದೇನೆ. ಕೆಲವು ದೋಷಗಳನ್ನ, ಅಡ್ಡಿ ಆತಂಕಗಳನ್ನ ನಿವಾರಣೆ ಮಾಡಿ ನಾನು ನಿಮ್ಮಿಬ್ಬರ ಸಂಬಂಧವನ್ನ ಬೆಸೆದುಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಹಾಗೆ ನಿನ್ನ ಮಾತಿನಲ್ಲಿ ಹಿಡಿತವಿರಲಿ. ಯೋಚಿಸಿ ಮಾತನಾಡುವ ಅಭ್ಯಾಸವನ್ನ ಮಾಡಿಕೋ ಮಗು. ಯಾವುದೇ ಕಾರಣಕ್ಕೂ ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟು ಯಾರಿಗೂ ಮಾತನಾಡ.
ಮಾತನಾಡಬೇಡ ಕಂದ, ತಾಳ್ಮೆಯಿಂದ ಇರು. ತನ್ನಿಂದ ತಾನೇ ಎಲ್ಲ ಪರಿಸ್ಥಿತಿಗಳು, ಸಂಬಂಧಗಳು ಸುಧಾರಿಸುತ್ತವೆ. ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಕೆಲವು ವಿಚಾರಗಳನ್ನ, ಸಂಬಂಧಗಳನ್ನ, ಇಚ್ಛೆಗಳನ್ನ ಶರಣಾಗಿಸಿದ್ದೀಯ. ಪೂರ್ಣವಾದ ಭರವಸೆ ಇಡು ನಿನ್ನ ಪ್ರಾರ್ಥನೆಯ ಮೇಲೆ. ಖಂಡಿತ ನಾನು ಈಡೇರಿಸುತ್ತೇನೆ, ಹಾಗೆ ಮಾರ್ಗದರ್ಶನ ಮಾಡುತ್ತೇನೆ, ರಕ್ಷಣೆ ನೀಡುತ್ತೇನೆ. ಎಲ್ಲವೂ ಶುಭಾಂತ್ಯಗೊಳ್ಳುತ್ತದೆ ಮಗು. ಕೆಲವು ಸಂಬಂಧಗಳು ನಿನ್ನ ಬಳಿ ಮರಳಿ ಬರಲು ಇಚ್ಛಿಸುತ್ತಿವೆ ಕಂದ. ಹಾಗಾಗಿಯೇ ಕೆಲವು ವಿಚಾರಗಳಲ್ಲಿ ಯೋಚಿಸಿ ನೀನೇ ನಿರ್ಣಯ ತೆಗೆದುಕೋ. ಆ ಶಕ್ತಿಯನ್ನ, ಆ ವಿವೇಕವನ್ನ ನಾನು ನಿನಗೆ ಕೊಟ್ಟಿದ್ದೇನೆ. ನಿನ್ನಿಂದಾಗದಿದ್ದಾಗ ನನ್ನಲ್ಲಿ ಆ ವಿಚಾರಗಳನ್ನ ಸಮರ್ಪಣೆ ಮಾಡಿ ಶರಣಾಗು. ಖಂಡಿತವಾಗಿಯೂ ನಿನಗೆ ದಾರಿ ತೋರಿಸುತ್ತೇನೆ. ನಿನ್ನಿಂದ ಕೆಲವು ಶತ್ರುಗಳು ದೂರವಾಗುತ್ತಾರೆ, ಹಾಗೆ ಕೆಲವು ಸಂಬಂಧಗಳು ನಿನ್ನಲ್ಲಿ ಕ್ಷಮೆಯಾಚಿಸುತ್ತವೆ ಕಂದ. ಒಮ್ಮೆ ಕ್ಷಮಿಸಿಬಿಡು, ಒಂದು ಅವಕಾಶವನ್ನ ಕೊಟ್ಟು ನೋಡು. ನಿನ್ನ ಆತ್ಮಸಾಕ್ಷಿಯ ವಿರುದ್ಧವಾಗಿ ಎಂದೂ ನಡೆದುಕೊಳ್ಳಬೇಡ. ಏಕೆಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿರುವೆ, ನಿನ್ನ ಮಾರ್ಗದರ್ಶನವೇ ನಾನಾಗಿರುವೆ, ನಿನ್ನ ರಕ್ಷಣೆಯೇ ನಾನಾಗಿರುವೆ. ನಿನಗೆ ಯಾವುದು ಒಳಿತೋ ಅದನ್ನೇ ನಾನು ನಿನ್ನ ಬಳಿ ಉಳಿಸುತ್ತೇನೆ. ನಿನ್ನ ಜೀವನದಲ್ಲಿ ಅನಗತ್ಯವಾಗಿರುವುದೆಲ್ಲವನ್ನ ನಾನು ನಾಶಪಡಿಸುತ್ತೇನೆ ಮಗು. ನಾನೇ ನಿನ್ನ ಕೈ ಹಿಡಿದಿರುವೆ. ನಿನ್ನ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಟ್ಟು ಶರಣಾಗಿದ್ದೀಯಾ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.